ನಮ್ಮ ಮೀನು ಕಟ್ಟ ಅನ್ಪುಂಚ ಅರ್ಧ ಹಸಿ ಬೀಲಡೆ ಹೋತನು ವಾಸ.
ಎಂಕ್ಲೆಗಿನಿ ಬಂಗುಡೆ ಫ್ರೈ ಇಲ್ಲ, ಟೊಮೆಟೊ ಸಾರ್ಲ.
ಅವಳು ಕರೆಂಚುನೆ.
ರೆಡ್ ರೆಡ್.
ಮಸಾಲೆ.
ರೆಡ್ ರೆಡ್ ಇಲ್ಲ ಇದೆ.
ಮಸಾಲೆ ರೆಡಿ ಆಯ್ತಲ್ಲ ಅಕ್ಕನ ಇದು.
ಇಲ್ಲೊಂಚು ರೆಡ್ ಹೆಜ್ಜಿ ತೂಲೆ. ಎಂಕ್ಲಿತ್ತ ಇಲ್ಲ ಮನ್ಪೆರ ಕೊಡ್ತಾ. ಕಲ್ಲು ಪಾಡ್ದೇರು ನನ್ನ ಮಿತ್ತು ಬರುಡಾತ್ರೆ.
ಈ ವಿಡಿಯೋ ಮಂತ್ರ ಈ ಗೋಡೆ ಪ್ರದೋಜ್ ಪದ.
ಮಲ್ಲೆ ಜಿಂದ ಗೋಡೆ ಪ್ರತುಲ ಎಂಕ್ಲೆ.
ಇಂದ ಕಟ್ಟನ್ ಪಾದೆ.
ದಾದಾಪ ನಿತ್ತೆ ಪನ್ಪುರತೆ ಎಂಕಲ ಇದು ಬೇಲೆ ಸಾರು. ಎಂಕಲ್ ಪಂಡ ಎಂಕಲ್ ಇಲ್ಲಿಗೆ ದಾಲ ಪನೊಂಚು ಎಂಕ್ಲಿ ತಿಲ್ಲ ಮನ್ಪೆರ ಕಲ್ಲು ಪಾಡ್ದನ ಹತ್ರ ಕೆಸರು. ಇಲ್ಲ ಅಲ್ಲ ಇಲ್ಲ ಜಪ್ ಇಲ್ಲ ಅಂದು ಗೊತ್ತಾ? ತುಲೆ ಮೀನಿ ತುಂಡು.
ತಿರ್ಗಲೆಗೆ ಏತು ಬೇಗ ದೀದಾಂಡ.
ಪ್ಲೇಟ್ ಪ್ಲೇಟ್ ಕೂಡ ಅಂದಾಜು. ಕಷ್ಟ.
ಕ್ರಾಸ್ ಉಂಟು.
ಕ್ರಾಸ್ ಕ್ರಾಸ್ ಅಂತಾರೆ.
ಅವೇ ಸರಿ.
ಅವೇ ಅವೇ ಅವೇ.
ಅಂದೆ ತುಲೆ ವಿಂದ್ಯ ಪಿದೈ ಪೋದು 450 ರೂಪಾಯಿ ಕೊರ್ದು.
ಓ ಮೈ ಗಾಡ್.
<laughs> ಒಂದು ಮೆಹಂದಿ ಪಾಡ್ಪದ್ ಕಣತ್ತಲ್. ಎಂಕೊಂಜ 500 ರೂಪಾಯಿ ಕೊಡ್ತು ಯಾನ್ ಪಾಡ್ದುವೆ.
ಇರುಂದು.
ತುಕ್ಕದಿ ಸರಿ ತಚ್ಚಪಲ. ಎಲ್ಲ ರೈಸರುಂಡು ನೀಲಿದ ಸೀರೆಲ.
ಎನ್ನ ಎರಡು.
ಮೆಹಂದಿ ಶೋಕಾತನ.
ನೀರು ನೀರು
ತುಕದೆ ನಿನ್ನ ಕೈ ತಚ್ಚು ಬಲ. ನೀನು ಸೋನಿ ಈತ ದೀನಿ ಸೋನಿ ಅವೇ. ನಿನ್ನ ನಂಬರ್ ಆಡ್ಕೊ.
ನನ್ನ ನಂಬರ್ 108.
ಏತೆ ಏತೆ 108.
ಈ ಪೊಣ್ಣ ಗುದ್ದುಸಿನ ಸುರಣ ಅರ್ಧಡಿ.
ಮೂಡಿಪ್ಪುನ ಬಾಡು ದಸನ.
ನಾನು ನಿಜ ಪಾಡ್ರೆ.
ಹಿರಿಯರು ಪ್ರಾಯದ ಅಂಜೋರ್ ಬಣ್ಣ.
ಎಲ್ಲೆಗೆ ಪೂರ ಸೀರೆ ಪಿನ್ ಪಾಡ್ದು ದೀತೀನಿ. ಸೀರೆ ಉಂಡು. ಪ್ಯಾನ್ ವಿಡಿಯೋ ಅನ್ಪುಲೆ ಎತ್ತನಿಗೆ ಲೈಟ್ ಪಾಡ್ನಿ.
ನಮ್ಮ ನಾನ ಪಾತೆರ.
ಅಕ್ಕನ ಕೈ ಒಂಜಿ ಬೊಲ್ದು ಬೊಲ್ದು ತೋಜುನ್ಯ.
ನಾನು ಬೊಲ್ದು ತೋಜಿನಕ್ಕೆ ಅವು ಮಿರ್ಚಿ ಮಾಡ್ಪವನು. ಕಪ್ಪು ಕೈಕ್ ತೋಜಿ ಬಂದ್ರೆ.
ಇರೇನ್ ಇರೇನ್ ಪುರ ಇರೇನ್ ಈರ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ.
ಮಾ ವಿಡಿಯೋ ಅಂಚ ಪಂಡ್ರೆ ಬಲ್ಲಿ.
ಇದು ಎನ್ನ ಕೈ ಇಂಚ
ಬಬ್ಲಿ ಬಲ್ ರಿಶು ಅಂಡ ಕಪ್ಪು.
ಇಂಚ ಬತ್ತು ಎನ್ನ ಯಾನ್ ಬೊಲ್ದಿತ್ತನೇಕ್ ಮಿರ್ಚಿ ಪಾಡ್ಪಾಡು ಪಂಡ ಮಿರ್ಚಿಡ್ ಬೊಕ್ಕಲ ಬೊಲ್ದು ಬೊಗ್ಗು.
ನಿನ್ನ ಕೈ ಬೊಲ್ದು.
ಬೊಲ್ದುಂಡ ಅವು ಈಟೆಡ್ ಬೊಲ್ದು ತೋಜಿನ ಕಪ್ಪೆನ್ನ ಕೈ.
ಅಂದ್ರೆ ರಿಶು ಅಂಡ ಕಪ್ಪು ಹಾಲು ಮಿರ್ಚಿ ಮಾಡೋಡಿತ್ತು ನಿಜ.
ಇಂದು ದಾದೆ ಗೊತ್ತುಂಡೆ ಇತ್ತೆ ನಮ್ಮ ಈ ಜಾಗಡ್ ವೈಟ್ ಇತ್ತು ನಕ್ಲೆಗ್ ಶೋಕ್ ತೋಜುನ್ ಪಂಡ ಮದ್ರೆಂಗ್ ಶೋಕ್ ತೋಜುನ್ ಮುಲ್ಪದ ಪಾಡ್ನಾಗ ನಾರ್ಮಲ್ ಮದ್ರೆಂಗಿ. ನಮ್ಮ ಬ್ಲ್ಯಾಕ್ ಇತ್ತು ನಕ್ಲೆಗ್ ಅವು ಪಾಡ್ನ ಆ ತೋಜು ನಿಜ ಮದ್ರೆಂಗಿ ಪಾಡ್ನ ಅವೆಕ್ ನಮ್ಮ.
ಎನ್ನ ಅಕ್ಕ ಗುಂಡತೆ ಸೀರೆದ ಸೆರಂಗ ಪಾಪ ಪತ್ತು ಪತ್ತು ಪತ್ತದ ಕಾರ್ದಡಿ ಬೆನ್ನತ್ತನಿಗೆ ಐಕ್ಯಾನು ಕಾಟುಡು ಕುಲ್ಲದಿನಿ ಅಲ್ಲಿ.
ಬೇ ಬೇ ಬಗುಲಡೆ.
ಪಾಪ ಪೂರ ಬೆಲೆ ಆನೆ ಬಂತದ ನೀನಿ ಅತಕ್ಕ ಕಾಟ ಈ ಸೋಕುಲ್ಲ ಯಾನ್ ಸೋಕರ್ ಜೈಕ್ಯಾನ್ ಕೈ ಹತ್ತಿನಿ.
ಜಾರ್ದು ಬೂದಕ್ಕ ಕಾರ್ ಪೋಲಿನ ಮದಿಮೆಜ್ಜಿ.
ಮದಿಮೆದ್ದು ಎನ್ನ.
ವಿಡಿಯೋ ಕಾಲ್ ತೂ.
ಬಿಗ್ ಬಾಸ್ ಡಿ ಏರೆ ಗೋಟ್ ಮನ್ಪ.
ನಮ್ಮ ಫುಲ್ಲು ರಕ್ಷಿತಾಗಿ.
ಯಾಲ್ನ ರಕ್ಷಿತಾಗೆ ವಿಂಜೇರೆ ಗನ್ಪೋಯ.
ರಕ್ಷಿತ ಬುಡ್ಜಿನ.
ಗಿಲ್ಲಿ ಗಿಲ್ಲಿಗ್ ಗಿಲ್ಲಿಗ್.
ಗಿಲ್ಲಿಗ್ ರಕ್ಷಿತ ಬುಂಡ ಗಿಲ್ಲಿಗ್ ಮನ್ಪೆ ಅಕ್ಲೇನ ರಡ್ಡು ಜನಕ.
ರಕ್ಷಿತ ಎಂಕ್ಲ ರಕ್ಷಿತ ಅಂದು.
ಈ ರಕ್ಷಿತ ಬಿಗ್ ಬಾಸ್ ರಕ್ಷಿತ ಸೆಟ್ಟಿಗೆ.
ಬಬ್ಲಿ ಏರೆಗ್ಯಾ?
ಈ ರಕ್ಷಿತ ಬಿರುವ.
ಸುನೀತಾ.
ಸುನೀತಾ ಬಿರುವಾಗ ಓಟು ನೆಕ್ಸ್ಟ್ ಯಾನ್ ಬಿಗ್ ಬಾಸ್ ಪೋಂಡ
ಸುನೀತಾ ರಘುನಾಥ್, ಸುನೀತಾ.
ಸುನೀತಾ ಬಿರುವ ಓಟು.
ಅಮ್ಮ
ಅಕ್ಕ ನಿನ್ನೊಟ್ಟಿಗೆ ಅಲ್ಲ ಬರೋಟ.
ಒಂದು ಬಾಲೆ ರೋಡ್ ದಕ್ಕದೋಸಿ.
ಅಕ್ಲೆ ಮರ್ಲು.
ಬಾಲೆ.
ಅವಳ ಪೊಣ್ಣು ಬಾಲೆ ದಕ್ಕದಿರತ.
ಪೋಂಡೆ.
ತುಲ ಹಿಂಗ ಶೋಕು ಪಾಪ ಬಬ್ಲಿ ದಿಯಾಲು.
ಇಂದು.
ಹಾ, ಐದು ಚಿಪತ್ತು ಜಿತೆ ಇಂದೆಂದು ತುಲೆ ಏತು ಶೋಕ್ ಆತನ್. ತುಲೆ ಎನ್ನ ಮದುರೆಂಗಿ ದೀದಾಂಡು ಶೋಕು ದಿಯಾಲು ಪಾಪಲೆ ಬಚ್ಚಿದೋಟವೆ ದೀದು ದೀದು. 10:30 ಗಂಟೆ ಅಂಡ್ ಎಂಗ್ಲ ನನೊಲ ಒಣಸಾತಿ ಜವೆ. ನನ್ನ ಒಣಸಾದ ಜೆಪ್ಪುನಾಗ 12 ಗಂಟೆ ಆಪುನ ಕುಡ 3 ಗಂಟೆಗೆ ಲಕ್ಕೋಡಿಗೆ. ಓಕೆ, ಇನ್ನಿತ ವೀಡಿಯೋನು ಎಂಡ್ ಮಂತಂದ್ರಲ್ಲೇ.